ಹಿಂದಕ್ಕೆ ತೆಗೆದುಕೊಳ್ಳೋದು, ಮುಂದಕ್ಕಾಗೋದು. ಆಗಾಗ ಈಗಾಗಲೇ ನಾನು ನಮ್ಮ ರೈತರ ಮುಖಂಡರನ್ನು ಮಾತಾಡಿದ್ದೇನೆ. ಇವತ್ತು ಈ ವೇದಿಕೆ ಮುಖಾಂತರ ತಮ್ಮ ಅಭಿಪ್ರಾಯದ ಮುಖಾಂತರನ ಒಂದು ನಿರ್ಣಯ ತಗೊಳ್ಳೋನು. ಯಾಕಂದ್ರೆ ಈಗ ಒಂದು ಧಾರಣೆ ಫಿಕ್ಸ್ ಆಗೈತಿ. ಆ ಫಿಕ್ಸ್ ಆದದಕ್ಕೆ ಕೆಲವು ನಮ್ಮ ಷರತ್ತುಗಳದಾವ. ಷರತ್ತಕ್ಕೆ ಸರ್ಕಾರ ಒಪ್ಕೊಂಡಿದ್ದ ಆದ್ರೆ ನಾವು ಇರ್ತೇವಿ, ಭದ್ರ ಇರ್ತೇವಿ, ಇಲ್ಲ ಇಲ್ಲ ಅಂತಲೂ ಮಾತಾಡಿದ್ದೇವೆ. ಈಗ ರೈತರ ಮುಖಂಡರು ಇದಿರಿ, ರೈತರು ಇದಿರಿ, ರೈತ ಸಂಘದವರು ಇದಿರಿ, ಮತ್ತು ಸಾರ್ವಜನಿಕ ಐತಿ. ಇದಕ್ಕೆ ನಿಮ್ಮ ಬೆಂಬಲ ಒಪ್ಪಿಗೆ ಏನೈತೆ ಅನ್ನೋದು ನೀವು ಮತ್ತೊಮ್ಮೆ ಖಡಾಖಂಡಿತವಾಗಿ ಹೇಳ್ಬೇಕ, ನಾವು ಕೇಳ್ಬೇಕ. ಏನೈತಿ ನಿಮ್ಮ ಉದ್ದೇಶ ಏನೈತ್ರಿ? ಸ್ಪಷ್ಟತೆ ಮಾಡೈತಿ ಶಿವಾಜಿ, ಸ್ಪಷ್ಟತೆ ಮಾಡೈತಿ. ಅದಕ್ಕಾಗಿ ಈಗಾಗಲೇ ರೈತ ಮುಖಂಡರು ನಮಗೆ ಒಂದು ಬೆಂಬಲ ಸೂಚಿಸಿದ್ದಾರೆ. ಈಗ ನೀವು ತಗೊಂಡ ನಿರ್ಧಾರ ಯೋಗ್ಯ ಐತಿ. ಯಾವತ್ತ ಇದಕ್ಕೆ ಸರ್ಕಾರ ಮತ್ತೆ ನಮಗ ಸಹಮತ ತೋರ್ಸಂಗಿಲ್ಲ, ನಮಗೆ ವಿರುದ್ಧ ಬರ್ತೈತಿ, ಅವಾಗ ನಿಮ್ಮ ಜೊತೆ ನಾವು ಅದೇವಂತ ಖಡಾಖಂಡಿತವಾಗಿ ರೈತರೆಲ್ಲರೂ ಹೇಳಿದಾರ. ಅದಕ್ಕೆ ನಮ್ಮದು ಒಪ್ಪಿಗೆ ಐತಿ. ರೈತರ ಮೀರಿ ನಾವಿಲ್ಲ, ನಮ್ಮನ್ನ ಮೀರಿ ಇಲ್ಲ, ನಾವು ಒಬ್ಬರು ರೈತರದೇವಿ. ರೈತರು ಹೇಳಿದ ಪ್ರಕಾರ ನಾವು ಅದಕ್ಕೆ ತಲೆ ಬಾಗ್ತೇವೆ, ಶರಣಾಗ್ತೇವೆ ಅಂತ ಈ ಮೂಲಕ ವೇದಿಕೆ ಮೂಲಕ ರೈತರಲ್ಲಿ ಮತ್ತೊಮ್ಮೆ ಕಳಕಳಿಗೆ ವಿನಂತಿ ಮೂಲಕ ಇದ ಮಾಡ್ತೇನೆ.
ರೇಟ್ ಸಲುವಾಗಿತ್ತು. ಇವತ್ತು 3500 ರೂಪಾಯಿಗೆ ಸ್ವಾಗತ ಮಾಡಿದ್ದೀವಿ. 11.25 ಏನು ಮಾಡಿದಾರ ರಿಕವರಿಗೆ, ಅದನ್ನು ನಾವು ತಿರಸ್ಕಾರ ಮಾಡತ್ತೀವಿ. ಈಗ ಬಿಜಾಪುರ ಬಾಗಲಕೋಟೆ ರೈತರು ಇವತ್ತು ಇದು ಬಿಜಾಪುರದವರ ಬಾಗಲಕೋಟೆ ಇನ್ನೂ ಅವರು ಧರಣಿಯನ್ನು ಮುಂದುವರ್ಸಿದಾರೆ. ನಮ್ಮ ಜಿಲ್ಲೆದವ್ರು ತಕ್ಕೊಂಡಿವಿ, ಯಾಕಂದ್ರೆ ನಾವು 11 12 ರಿಕವರಿ ಅದಾವ. ನಮ್ಗೆ ಯಾರಿಗೂ 3,500 ಕೆಳಗೆ ಯಾರ್ದು ಸಿಗಂಗಿಲ್ಲ. ಅದಕ್ಕೆ ನಮ್ಮ ರೈತರೆಲ್ಲ ಹಿಂದೆ ತಗೊಳಕತ್ತಾರ. ನಮ್ಮ ಮೇನ್ ಇದ್ದಂಥ ಗುರ್ಲಾಪುರದೊಳಗೆ ಅವ್ರು ತಕ್ಕೊಂಡಿದ್ದಾರೆ. ಇವತ್ತು ತಕ್ಕೊಳತ್ತೇವಿ, ಆದ್ರೆ ಹೋರಾಟ ಮುಗುದಿಲ್ಲ. ಈಗಿನ ತಾತ್ಪೂರ್ತಿಕವಾಗಿ ನಾವು ಮಠಕ್ಕೆ ಕಳಿಸಿದೀವಿ. ಸರಿಯಾದಂಥ ಬಿಲ್ ಬರಲಿಲ್ಲ, ಸರಿಯಾದಂಥ ಮತ್ತೇನಾರ ಕುಂಟ್ರ ನೀವು ಇವತ್ತು ಕಾರ್ಖಾನೆದವ್ರು ಏನಾರ ಹೇಳ್ರಂದ್ರೆ ಮತ್ತೆ ವಾಪಸ್ ಇದು ಇರ್ತೈತಿ. ಇವತ್ತು ಮಾನ್ಯ ಮುಖ್ಯಮಂತ್ರಿ ಹೇಳಿದಾರೆ, ಒಪ್ಪಿದ್ದೇವೆ ಇವತ್ತು.
ಅಲ್ಲ, ಎಷ್ಟು ಹುಕ್ಕೇರಿ
ಅದಕ್ಕೆ
ಕ್ಷೇತ್ರದಾಗ ಟೋಟಲಿ ಪರ್ಸೆಂಟೇಜ್ ಈಗ ಅವ್ರೇನು ಹೇಳ್ಯಾರಲ್ಲ, ಎಷ್ಟು ಪರ್ಸೆಂಟೇಜ್ ಏನೈತಲ್ಲ ಕಬ್ಬುಗಳದು ಬರ್ತದ ಟೋಟಲಿ ಹುಕ್ಕೇರಿ ತಾಲೂಕದ ಕಬ್ಬು ಏನು ಹೋಗ್ತೈತಲ್ಲ, ಈಗ ಹೋದದ್ದು ಎಷ್ಟು ಬರ್ತೈತಿ ಅವರೇ ಹೇಳ್ರಿ.
ಅದ ಸುಮಾರು 27 ಶುಗರ್ ಫ್ಯಾಕ್ಟ್ರಿ ಅದಾವ್ರಿ
ಅಲ್ಲ, ಬ್ಯಾರೆದು ಬಿಡ್ರಿ ಈಗ.
ಪರ್ಸೆಂಟ್. ನಾ ಹೇಳ್ದ ಬ್ಯಾರೆದಲ್ಲ, ನಿಮ್ಮ ತಾಲೂಕದಾಗ ಹುಕ್ಕೇರಿದ ಅಷ್ಟ.
ಅಲ್ಲ, ಮೊದಲು ಹುಕ್ಕೇರಿ ಅದ ಏನೈತಲ್ಲ ಫ್ಯಾಕ್ಟ್ರಿ ಅದಾವ, ಹುಕ್ಕೇರಿಯಿಂದ ಕಬ್ಬು ಕಳಿಸ್ತಕ್ಕಂಥದ.
ಸರಿ ಸರಿ ಹುಕ್ಕೇರಿದಾಗಿಂದ ಕೇಳಿಲ್ಲ.
ಹಾ
12.1 ಸಕ್ಕರೆ ಕಾರ್ಖಾನೆ 12.09, 12 ಪಾಯಿಂಟ್ ಮೇಲೆ ಐತಿ.
ಹಾ ಎಷ್ಟು ಪರ್ಸೆಂಟೇಜ್ ಬರ್ತಾರ ರೈತರು?
ಆಮೇಲೆ ಸಂಗಮ್ ಶುಗರ್ ಫ್ಯಾಕ್ಟ್ರಿ ಅದ.
ಹಾ.
ಆಮೇಲೆ ವಿಶ್ವನಾಥದ ಎಷ್ಟೈತಿ? 11.56 ವಿಶ್ವನಾಥ್ ಶುಗರ್ದ ಅದ, ಖಾಸಗಿ ಅದು. ಇನ್ನೊಂದು ಹಿರಣ್ಯಕೇಶಿ ಶುಗರ್ ಫ್ಯಾಕ್ಟ್ರಿ 9, ಸರ್ 10.82 ಅದ ರಿಕವರಿ, 10.82 ಅದ ಇವತ್ತು.
ಅಂದ್ರ ನಾ
10 ಪಾಯಿಂಟ್ ಕೇಳಲಿ, 10.25 ಇತ್ತಂದ್ರೆ ಅದ್ರ ಮೇಲೆ ರೇಟ್ ಕೊಡ್ಬೇಕಂತ ಹೇಳಿದಾರೆ ಇವತ್ತು. ಆ ರೀತಿ ನಮ್ಮ ಇದ್ರೊಳಗೆ ಯಾರಿಗೂ ಸಮಸ್ಯೆ ಬರಂಗಿಲ್ಲ ನಮ್ಮ ತಾಲೂಕದ್ದು ಇವತ್ತು. ಆದ್ರೆ ರೈತರಿಗೆಲ್ಲ ನಮ್ದು ವಿನಂತಿ ಏನಂದ್ರೆ, ನಮ್ಮ ಕಾರ್ಖಾನೆಗಳಿಗೆ ತಾವು ಹಾಕ್ರಿ. ಪಕ್ಕದ ಮಹಾರಾಷ್ಟ್ರದಾಗ 3653 ರೂಪಾಯಿ ಘೋಷಣೆ ಆಗಿದಾವೆ, 3500 ರೂಪಾಯಿ ಘೋಷಣೆ ಆಗೈತಿ, 3450 ರೂಪಾಯಿ ಘೋಷಣೆ ಆಗಿದಾವೆ ಇವತ್ತು ಮಹಾರಾಷ್ಟ್ರದೊಳಗೆ. ಇನ್ನೂ ಆದ್ರೆ ಅವ್ರದ್ದು ಹೋರಾಟ ಮುಗ್ದಿಲ್ಲ. ಅಲ್ಲೂ ರಾಜು ಶೆಟ್ಟಿ ಅವ್ರು ಏನು ಹೋರಾಟ ಮಾಡತ್ತಾರ, ಅವ್ರಿಗೂ ಕೂಡ ನಮ್ಮ ಕರ್ನಾಟಕದ ಬೆಂಬಲ ಐತಿ ಇವತ್ತು, ಅವ್ರಿಗೂ ಕೂಡ ಬೆಂಬಲ ಐತಿ. ಅವರಿಂದ ನಮಗೆ ರೇಟ್ ಬಹುತೇಕ ಹೆಚ್ಚಿನ ಹೆಚ್ಚು ಸಿಗ್ತೈತಿ ಇವತ್ತು. ಮಹಾರಾಷ್ಟ್ರದಾಗ ಒಂದು ತಮ್ಮಿಗೆ ಏನು ಹೇಳಿದ್ರೆ, ಅಲ್ಲಿ ರೇಟ್ ಹೆಚ್ಚಾತಂದ್ರೆ ಇಲ್ಲಿ ಬಾರ್ಡರ್ದಾಗ ಇರ್ತಕ್ಕಂಥವ್ರು ಇವ್ರಿಗೆ ಕಬ್ಬೆಲ್ಲ ಚೌಕ್ ಕರ್ನಾಟಕದ ಅಲ್ಲಿ ಹೋತಂದ್ರೆ ಅಡ್ಚಣೆ ಆಕೈತಿ. ಕಬ್ಬು ಈ ಸಲ ಭಾಳಷ್ಟು ಕಡಿಮೆ ಐತಿ, ತೊಂದರೆದಾಗದೇವಿ. ಅದೆಲ್ಲವೂ ಕೂಡ ಬರೋಬ್ಬರ ಆಕೈತಿ, ಬರ್ತಕ್ಕಂಥ ಇದ್ರೊಳಗೆ ಒಳ್ಳೇದಾಕೈತಿ. ಇವತ್ತಿನ ಅಧ್ಯಕ್ಷರ ತಮ್ಮೆಲ್ಲ ಹೇಳಿಕೆ ಪ್ರಕಾರ ನಾವು ಇಲ್ಲೇ ಇದನ್ನು ಹಿಂದೆ ತಗೊಂಡಿದ್ದೇವೆ.
ನಾವೇನ್ ಹೇಳೋದು?
ಇಲ್ಲ ಇಲ್ಲ ಮುಗಿತು ಸರ್, ಇದನ್ನಲ್ಲಿ ಹಿಂದೆ ತಗೊಂಡಿದ್ದೇವೆ. ಅದಕ್ಕೆ ತಾವು ಎಲ್ಲರೂ ಕೂಡ್ಕೊಂಡು ತಮ್ಮ ಹಳ್ಳಿ ಒಳಗೆ ಇದ್ಕೊಂಡು ನಿಮಗೆ ಯಾವಾಗ ಕರಿತೇವೆ. ಇವತ್ತು ಮೊನ್ನೆ ಮುಖ್ಯಮಂತ್ರಿಗಳ ಕಡೆನೂ ಹೊಂಟಿದಾರೆ. ಇವತ್ತು ನಿಯೋಗ ಹೋಗೋದೈತಿ. ಇವತ್ತು ಮುಖ್ಯಮಂತ್ರಿಗಳು ಒಂದು ಏನು ಹೇಳಿದಾರೆ ಅಂದ್ರೆ, ನಿಮ್ಮನ್ನೆಲ್ಲ ಕರ್ಕೊಂಡು ಡೆಲ್ಲಿಗೂ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದಾರೆ. ವಿಜೇಂದ್ರ ಅವರು ಆಶ್ವಾಸನೆ ಕೊಟ್ಟೋಗಿದಾರೆ. ಅವಾಗ ಕೇಂದ್ರಕ್ಕೆ ರಾಜ್ಯಕ್ಕೆ ನಮಗೇನು ಅನ್ಯಾಯ ಆಗೈತಿಲ್ಲ, ಕೆಲವು ಪ್ರಮುಖ ರೈತರು ಇವತ್ತು ಅಲ್ಲಿ ಹೋಗ್ತಕ್ಕಂಥದ್ದು ಬಿಜಾಪುರ ಬಾಗಲಕೋಟೆದವರು ಹಿಂದೆ ತಕ್ಕೊಂಡ್ಮೇಲೆ ಅಲ್ಲಿ ನಾವೆಲ್ಲರೂ ಕೂಡ್ಕೊಂಡು ಕೇಂದ್ರಕ್ಕೆ ಮತ್ತು ರಾಜ್ಯಕ್ಕೆ ಹೋಗ್ತಕ್ಕಂಥದ್ದನ್ನು ಆಲೋಚನೆ ಮಾಡಿದ್ದೀವಿ. ತಮ್ಮ ಎಲ್ಲರಿಗೂ ಕೂಡ ಸಹಕಾರ ಮಾಡಿದಂತಾರೆ ಧನ್ಯವಾದ ಹೇಳಿ ಇವತ್ತಿನ ಕಾರ್ಯಕ್ರಮನ ಇಲ್ಲಿ ಮೊಟಕುಗೊಳಿಸ್ತೀವಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.